ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷರಾದಂತ ಉಮೇಶ್ ವಂದಾಲ್ ಅವರು ಒಂದೆರಡು ಮಾತಾಡ್ಬೇಕು.
ಇವತ್ತು ಏನು ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಈ ಜಿಲ್ಲೆಗೆ ಬರದಂತೆ ನಿಷೇಧ ಹೇರಿದ್ದಾರೆ, ಅದನ್ನು ವಿರೋಧಿಸಿ ಇವತ್ತು ರಾಮನವಮಿ ಉತ್ಸವ ಸಮಿತಿ ಇರ್ಬೋದು, ಅನೇಕ ಮಹಿಳಾ ಸಂಘಟನೆಗಳಿರ್ಬೋದು, ಅನೇಕ ವ್ಯಾಪಾರಸ್ಥರ ಸಂಘಟನೆಗಳಿರ್ಬೋದು, ಇವತ್ತ ಅಂಗವಿಕಲ ಸಂಘಟನೆ ಇರ್ಬೋದು, ಇವತ್ತ ಎಲ್ಲಾ ಆ ಸ್ವಾಮೀಜಿಗಳು, ವಿಕಲಚೇತನರು, ಸ್ವಾಮೀಜಿಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲಾರು ಒಗ್ಗೂಡಿ ಇವತ್ತೇನಪ್ಪಾ ಅಂತಂದ್ರ ಏನಾಗ್ಬಿಟ್ಟದ ಸಿದ್ದರಾಮಯ್ಯಾಗ ಅಂದ್ರ, ಸಿದ್ದರಾಮಯ್ಯಾಗ ಯಾರೇ ಒಂದು ಕೇಸರಿ ಶಾಲ್ ಗೀಲ್ ಹಾಕ್ಲಾಕ್ ಹೋದ್ರಪ್ಪ ಅಂದ್ರ ಮೈಯಾಗ ಹಾ ಮಾಡ್ದಂಗ ಮಾಡ್ಬಿಡ್ತಾನ ಅವ. ಅವ ಏನಾಗ್ಬಿಟ್ಟದ, ಕುಕ್ಕರ್ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡದವ್ರಿಗೆ ರಕ್ಷಣೆ ಮಾಡಕ್ ತಯಾರದಾರ. ಆದ್ರ ಏನ್ ಹಿಂದೂ ಧರ್ಮ ರಕ್ಷಣೆ ಮಾಡ್ತಕ್ಕಂತ ಸ್ವಾಮೀಜಿಗಳದಾರ, ಯಾರು ಹಿಂದೂ ಧರ್ಮದ ಪ್ರತಿಪಾದನೆ ಮಾಡ್ತಾರ, ಯಾರ ಹಿಂದೂ ದಲಿತ ಮಕ್ಕಳನ್ನ ಓದಿಸ್ತಾರ, ಯಾರ ಬಡ ಬಗ್ಗರ ರೈತರ ಅನುಕೂಲಕ್ಕಾಗಿ ವಿಚಾರ ಮಾಡ್ತಾರ, ಯಾರು ಆ ಸಣ್ಣ ಸಣ್ಣ ಉದ್ಯೋಗಿಗಳ ಉದ್ಯೋಗವನ್ನು ಹಚ್ಚಿಕೊಡ್ತಾರ, ಅಂತ ಒಬ್ಬ ಮಹಾನ್ ಸಂತರಿಗೆ ಇವತ್ತು ಈ ಜಿಲ್ಲೆಗೆ ಬರ್ಲಾರದಂತ ನಿಷೇಧವನ್ನ ಹೇರಿದ್ದಾರೆ. ನೋಡ್ರಿ ಜಿಲ್ಲಾಧಿಕಾರಿಗಳೇ, ಇವತ್ತು ನೀವು ಯಾವ್ದೇ ಹೇಳಿದ್ರು, ಇದೀಗ ತಾನೇ ನಮ್ಮ ಮಹೇಂದ್ರ ನಾಯಕ್ ಸಾಹೇಬ್ರು ಹೇಳಿದ್ರು, ಅನೇಕ ನಮ್ಮ ಹಿರಿಯರು ಮಾತಾಡ್ಬೇಕಾದ್ರೆ ಹೇಳಿದ್ರು, ತಮ್ಮ ಒಂದು ಇದಕ್ಕ ಅವಧೇಗ ಗೌರವ ಬರ್ಬೇಕಾದ್ರೆ ನೀವು ಎಲ್ಲರ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಅದಕ್ಕಿಂತ ಕೆಟ್ಟ ಕೆಟ್ಟದಾಗಿ ನಮ್ಮ ಧರ್ಮದ ಎಲ್ಲ ನಮ್ಮ ಇವತ್ತು ನಮ್ಮಲ್ಲಿ ಮೂರ್ತಿ ತಯಾರಕರು ಬಂದಿದ್ದಾರೆ. ಎಲ್ಲ ನಾವು ಹಿಂದೂಗಳು, ನಾವು ಮೂರ್ತಿ ಪೂಜಕರು, ನಾವು ಮೂರ್ತಿಯನ್ನು ಪೂಜೆ ಮಾಡ್ತಾ ಬಂದಿದ್ದೀವಿ. ಆ ಮೂರ್ತಿಗಳನ್ನ ಯಾರಾದ್ರೂ ಅಪಮಾನ ಮಾಡಿದ್ರೆ, ಅದಕ್ಕೆ ಅವಹೇಳನ ಮಾಡಿದ್ರೆ ನಾವು ಯಾರಿಗೂ ಸುಮ್ನೆ ಬಿಡಲ್ಲ. ಯಾರಿಗೂ ಸುಮ್ನೆ ಬಿಟ್ಟಿದ್ದು ಉದಾಹರಣೆನೂ ಇಲ್ಲ. ನೀವೇನಾರೇ ನಿಮ್ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಮಾಡ್ಬೇಕತ್ತಿಲ್ಲ. ಆ ಸ್ವಾಮಿಗಳು ಇನ್ನ ಈಗ ಕೆಲವೊಂದು ಸ್ವಾಮಿಗಳ ಬಗ್ಗೆ ಹೇಳಿದ್ರು ಅವ್ರು, ಯಾವ ಸ್ವಾಮಿಗಳ ಮಾತು ಕೇಳಿ ಅವ್ರು ಮಾಡ್ಯಾರತ್ತಂದ್ರ ಯಾರಿಗೆ ಬೈದಾರ ಸ್ವಾಮಿಗಳು ಅಂತ ಲುಚ್ಚ ಸ್ವಾಮಿಗಳು ಯಾರಂದ್ರ ನಮ್ಮ ನಾವು ಆರಾಧನೆ ಮಾಡಿರ್ತಕ್ಕಂಥ ದೇವರುಗಳಿಗೆ ಅಪಮಾನ ಮಾಡಿರ್ತಕ್ಕಂಥ ಆ ಸ್ವಾಮಿಗಳಿಗೆ ಬೈದಾರ ಅವ್ರು. ಅವರಿಗೆ ಬುದ್ಧಿ ಕಲಿಸ್ಲಾಕ್ ಹೇಳ್ಯಾರ. ಯಾಕಂದ್ರ ಸ್ವಾಮಿಗಳಿಗೆ ಸ್ವಾಮಿಗಳೇ ಬೈಯಾಕ್ ಸಾಧ್ಯದ, ಸಣ್ಣ ಸ್ವಾಮಿಗಳಿಗೆ ದೊಡ್ಡ ಸ್ವಾಮಿಗಳು ಬೈಯಾಕ್ ಸಾಧ್ಯದ, ನಾವ್ ನೀವು ಬೈಯಾಕ್ ಸಾಧ್ಯದ? ಅದು ಬೈದಿದ್ದು ಒಂದು ನೆಪ ಇಟ್ಕೊಂಡ್ ಕಿಸಿಂದ ನೀವು ನೋಡ್ರಿ ಕಣ್ಣು ಮುಚ್ಕೊಂಡ್ ಕೂತಿದ್ರಿ. ಇಪ್ಪತ್ತೈದೇನ್ ಇಪ್ಪತ್ತೆಂಟು ವರ್ಷಗಟ್ಲೆ ಒಬ್ಬ ಬಾಂಬ್ ಬ್ಲಾಸ್ಟ್ ಆರೋಪಿ ಬಿಜಾಪುರದಲ್ಲಿ ನೆಲ್ಸ್ಕೊಂಡ್ ನಾನು ಕೈಪಲ್ಯ ಮಾರ್ಕೋತ, ಹಾ ನೀವ್ ಕಣ್ಣು ಮುಚ್ಕೊಂಡ್ ಕೂತಿದ್ರಿ. ಅಲ್ಲಿ ಇದು ಬಂದು ಪೊಲೀಸರು ಬಂದು ಹಿಡಿದು ಹೋಯ್ತ, ನೀವೇ ದನ ಕಾಯ್ತಿದ್ರಿ. ನೀವ್ ಹೇಳ್ಬೇಕಾಗ್ತದೆ ಎಲ್ಲಾ ರಾಜಕಾರಣಿಗಳಿಗೆ ಹೇಳತ್ತೀನಿ ನಾ ಇದು. ಯಾಕಂದ್ರ ನೀವು ಇಲ್ಲಿ ಬಂದು ಆತಂಕವಾದಿ ಚಟುವಟಿಕೆಗಳು ಮಾಡಿ ಇಲ್ಲಿ ಕೈಪಲ್ಯ ಮಾಡ್ಕೋತ ಬಂದವ್ರಿಗೆ ಬಿಡ್ತೀರಿ, ಆ ಕುಕ್ಕರ್ನ್ಯಾಗ ಬಾಂಬ್ ಬ್ಲಾಸ್ಟ್ ಮಾಡಿದವ್ರಿಗೆ ಬಿಡ್ತೀರಿ. ಯಾವರೇ ಹಿಂದೂ ಪರವಾಗಿ ಮಾತಾಡ್ದ, ಹಿಂದೂಗಳನ್ನ ಒಕ್ಕಟ್ಟು ಮಾಡಕ್ ಮಾತಾಡ್ದ, ಅಲ್ಲಿ ಶುರು ಆಯ್ತು ನಿಮ್ಗೆ ಚಳಿ ಜ್ವರ. ಹಿಂದೂಗಳನ್ನು ಹೊಡಿದ್ರು ಲಿಂಗಾಯತ್ ಬೇರೆ, ಹಿಂದೂ ಬೇರೆ, ಮರಾಠ ಬೇರೆ, ಅವ್ರು ಬೇರೆ, ಇದು ಮಾಡ್ಕೋತೆ ಎಷ್ಟೋ ವರ್ಷ ಮೊಘಲರು ಆಳ್ಯಾರ, ಬ್ರಿಟಿಷರು ಆಳ್ಯಾರ. ಈಗ ಬರುವಂತ ಹೊಡೆದ ಹಿಂದೂ ಸಂಘ ಸಮಾಜ ಒಕ್ಕಟ್ಟು ಈಗೀಗ ಏನೋ ಒಂದ್ ಅದೇನ ಕುಂಭ ಅದ ಆದಾನ ಹಿಡಿದು ಪ್ರಯಾಗರಾಜದ ಆದಾನ ಹಿಡಿದು ಎಲ್ಲಾ ಹಿಂದೂಗಳು ಒಕ್ಕಟ್ಟಾಗ್ತಾ ಇದಾರೆ. ಈ ಒಕ್ಕಟ್ಟಾದ್ರೆ ಹಿಂದೂಗಳಿಗೆ ನೀವು ಕೆಣಕಿದ್ರಪ್ಪ ಅಂತಂದ್ರ ಇನ್ನು ಮುಂದೆ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ. ಇದಕ್ಕೆ ಒಂದು ಸಣ್ಣ ಉದಾಹರಣೆ ಐತಿ. ಇವತ್ತೇನ್ ಇಲ್ಲಿ ಸೇರ್ಯಾರ ಎಲ್ಲಾ ಸಮಾಜದವ್ರು, ಎಲ್ಲಾ ವರ್ಗದವ್ರು ಅದಾರ. ಇವತ್ತು ದೀನ ದಲಿತರು ಹಿಡ್ಕೊಂಡು ಎಲ್ಲಾ ಪ್ರತಿಯೊಬ್ಬ ಸಮಾಜದವ್ರು ಇವತ್ತು ಬಂದು ಜಾಯ್ನ್ ಆಗ್ಯಾರ. ಎದಕ್ಕಪ್ಪ ಅಂತಂದ್ರ ಆ ಕಾಡು ಸಿದ್ದೇಶ್ವರ ಸ್ವಾಮಿಗಳು ಅವ್ರ ಮಹಾತ್ಮ, ಅವ್ರ ಹೆಂಗಪ್ಪ ಅಂತಂದ್ರ ರೈತರ ಬಗ್ಗೆ ಎಷ್ಟು ಕಾಳಜಿ ಐತಿ ಅವ್ರಿಗೆ, ಗೋಗಳ ಬಗ್ಗೆ ಎಷ್ಟು ಕಾಳಜಿ ಐತಿ, ಆಯುರ್ವೇದದ ಬಗ್ಗೆ ಎಷ್ಟು ಕಾಳಜಿ ಐತಿ ಅಂತ ದೇಶಕ್ಕ ಈ ಸಮಾಜಕ್ಕೆ ಉದ್ಧಾರ ಮಾಡುವಂತ ಸ್ವಾಮೀಜಿ ಅವ್ರಿಗೆ ನೀವು ಬರೋದನ್ನ ನಿಷೇಧ ಮಾಡ್ತೀರಲ್ಲ, ನಾಚಿಕ್ ಬರ್ಬೇಕು ನಿಮ್ಗೆ ಎಲ್ಲರಿಗೆ, ನಾಚಿಕ್ ಬರುವಂತ ಕೆಲಸ ಇದು. ಇವೆಲ್ಲಾರು ನೀವು ಇನ್ನೊಮ್ಮೆ ಏನದ ನೀವ್ ಏನಾದ್ರೂ ಇದು ಒಂದು ಏನಿದೆ ಆದೇಶ ಹಿಂಪಡೆಯದೇ ಇದ್ರ, ಇದು ಆದೇಶ ನೀವ್ ಏನ್ರ ಹಿಂಪಡೆಯದೇ ಇದ್ರ ದೊಡ್ಡ ಪ್ರಮಾಣ ಒಳಗ ಹೋರಾಟ ಆಗ್ತದ. ಇನ್ನ ನಾವು ಹಿಂದೂಗಳು ಶಾಂತ ಸ್ವಭಾವ, ಎಲ್ಲಿ ತನ ಶಾಂತ ಸ್ವಭಾವ ಕುತ್ತಿಗೆ ಬರೋ ಮಠ, ಈ ಕುತ್ತಿಗೆ ಬರೋ ಮಠ ಬಿಟ್ರಪ್ಪ ಅಂತಂದ್ರ ಮುಂದೆ ಇದನ್ನ ಆ ಎದುರಿಸೋರು ನೀವೇ ಆಗ್ತೀರಿ. ಎಲ್ಲದಕ್ಕೂ ತಯಾರದೀವಿ ನಾವು, ಕೇಸ್ ಹಾಕೊಳಕ್ಕೂ ತಯಾರದೀವಿ. ಏನ್ ಕೇಸ್ ಹಾಕ್ತೀರಿ? ಕೇಸೇ ಹಾಕ್ತಿರಲ್ಲ, ಅದಕ್ಕಿಂತ ಹೆಚ್ಚಿಗೆ ಏನ್ ಮಾಡ್ತೀರಿ? ಗುಂಡು ತಿಲ್ಲಕ್ಕೂ ತಯಾರದೀವಿ ನಾವು ಸ್ವಾಮಿಗಳ ಸಲುವಾಗ. ಏನ್ ಬೇಕಾದಾಗ್ಲಿ ಇವತ್ತು ಹಿಂದೂ ಧರ್ಮ ಉಳ್ಸಾಗ್ತದ ಅವ್ರ ಸಲುವಾಗ ನಾವು ಸಾಯಕ್ಕೂ ತಯಾರದೀವಿ. ಅಂತ ಒಂದು ಸ್ವಾಮೀಜಿ ವಿರುದ್ಧ ನೀವು ಏನಾರ ಷಡ್ಯಂತ್ರ ಮಾಡ್ತೀರಿ, ಹಿಂದೂ ಸಮಾಜ ಒಡೆಯುವ ಪ್ರಯತ್ನ ಮಾಡ್ತಿದ್ರಪ್ಪ ಅಂತಂದ್ರ ನಾವ್ ಇನ್ನು ಮುಂದೆ ಸುಮ್ಮ ಕುಂದ್ರುದಿಲ್ಲ ಅನ್ನೋದೊಂದು ಸಣ್ಣ ಸಂದೇಶ ಕೊಟ್ಟಿದೀವಿ ನಾವು ನಿಮಗೆ. ಇದು ಏನದಲ್ಲ ಸಣ್ಣ ಚೇತಾವಣಿ ಐತಿ. ನೀವು ಯಾರೇ ಅಕಸ್ಮಾತ್ ಜಾರಕರ್ತ ಇದು ಆದೇಶವನ್ನು ಹಿಂಪಡೆದೇ ಇದ್ರ ಬರುವಂತ ದಿವಸಗಳಲ್ಲಿ ಈ ಸರ್ಕಾರ ಯಾರ್ಯಾರು ಹೇಳಿದ್ರ ಆಗಲೇ ಕಾಡು ಸಿದ್ದೇಶ್ವರ ಅಪ್ಪಗಳಂದ್ರೆ ಬೆಂಕಿ ಇದ್ದಂಗೆ, ಬೆಂಕಿ ಬೆಂಕಿ ಯಾರ್ಯಾರು ಮುಟ್ತೀರ ಅವ್ರು ಸುಡ್ತು, ಖಂಡಿತ ಸುಡ್ತೀರಿ ನೀವು. ಅದಕ್ಕ ಈ ಒಂದು ಮಾತನ್ನ ಹೇಳಿ ಈ ಒಂದು ಸಂದೇಶವನ್ನು ಏನ್ ಈ ಸ್ವಾಮೀಜಿಯವರ ವಿರುದ್ಧವಾಗಿ ನೀವೇನು ಮಾಡ್ತಾ ಇದ್ದೀರಿ, ಇದು ಇಡೀ ಹಿಂದೂ ಸಮಾಜಕ್ಕೆ ನೋವುಂಟು ಮಾಡ್ಯದ. ಇಡೀ ಹಿಂದೂ ಸಮಾಜದ ಪ್ರತಿಯೊಬ್ಬರು ವ್ಯಕ್ತಿಯಲ್ಲಿ ಆ ಕಿಚ್ಚದ, ಅದು ಹೇಳಕ್ ಬರ್ಲಾರ್ದಂತ ಕಿಚ್ಚದ. ಅಕಸ್ಮಾತ್ ಅದು ಏನಾದ್ರೂ ಕಿಚ್ಚು ಹೊರಗೆ ಬತ್ತಪ್ಪ ಅಂತಂದ್ರ ನೀವೆಲ್ಲ ಸುಟ್ಟು ಭಸ್ಮ ಆಗ್ತೀರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ಇವತ್ತ ಈ ಧರಣಿ ಬರುವಂತ ದಿನಗಳಲ್ಲಿ ನೀವು ಅದೇನು ಆದೇಶವನ್ನು ಹಿಂಪಡೆದೇ ಇದ್ರೆ ಇನ್ನು ಮುಂದೆ ನಮ್ಮ ನಿರಂತರ ಹೋರಾಟಗಳು, ಧರಣಿ ಸತ್ಯಾಗ್ರಹ ಇರ್ಬೋದು, ಅನೇಕ ಎಲ್ಲಾರು ಪ್ರತಿ ಒಂದು ಗಾಂಧಿ ಚೌಕ್ ಒಳಗೆ ಟೆಂಟ್ ಹೊಡೆದು ಕೂತು ಬಿಡ್ತೀವಿ ನಾವು. ಕೂತು ಇವು ಎಲ್ಲಾ ಪ್ರತಿ ಓಣಿ ಓಣಿಗಳಿಂದ ದಿವಸ ಒಬ್ಬೊಬ್ರು ಒಂದೊಂದು ಓಣಿ ದಿವಸ ಬರೋದು ಆಡಳಿತ ಹಂತವಾಗಿ ಆ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಇವತ್ತೇನ ನಮ್ಮ ಕರೆಗೆ ಹೋಗೊಟ್ಟು ಇವತ್ತೆಲ್ಲಾ ಹಿಂದೂ ಸಮಾಜ ಇವತ್ತೊಬ್ರು ಪೂಜಾರಿ ಗುಡಿ ಪೂಜಾರಿ ಹಿಡ್ಕೊಂಡು, ಒಬ್ರು ಮಹಾರಾಜರು ಹಿಡ್ಕೊಂಡು, ಎಲ್ಲಾ ಧರ್ಮ ಗುರುಗಳು ಹಿಡ್ಕೊಂಡು, ಎಲ್ಲಾ ಇವತ್ತು ದಲಿತ ಸಮಾಜರು, ಇವತ್ತು ಕಿರಾಣಿ ಬಜಾರ್ ವ್ಯಾಪಾರಸ್ಥರು ಇರ್ಬೋದು, ಇವತ್ತ ಎಲ್ಲಾ ಬಂಗಾರ ಅಂಗಡಿ ವ್ಯಾಪಾರಸ್ಥರು, ಕಪಡ ಬಜಾರ್ ವ್ಯಾಪಾರಸ್ಥರು, ಇವತ್ತ ನಮ್ಮ ಜೋಗಿ ಸಮಾಜ ಹಿಡ್ಕೊಂಡು ಎಲ್ಲೆಲ್ಲಿ ಅದೇ ಸಣ್ಣ ಸಣ್ಣ ಸಮಾಜ ಅದಾವ, ಜೈನ ಸಮಾಜದ ಎಲ್ಲಾ ಹಿರಿಯರು ಬಂದಾರ, ಎಲ್ಲಾ ಸಮಾಜದ ಒಟ್ಟರು ಕೂಡ ಇವತ್ತು. ಇದು ಬರೇ ಅವ್ರ ಅಷ್ಟೇ ಬಂದಾರ, ಅವ್ರ ಅಷ್ಟೇ ಸಮಾಜಕ್ಕೆ ನಾಲ್ಕು ನಾಲ್ಕು ಮಂದಿ ಬಂದಾರ ಅಂದ್ರನೇ ಇಟ್ ಮಂದಿ ಕೂಡ ಜಾರಕರ್ತ ನೀವು ಇದನ್ನ ವಾಪಸ್ ಪಡಿಲಿಲ್ಲಪ್ಪ ಅಂತಂದ್ರೆ ಇಡೀ ಸಮಾಜಕ್ಕೆ ಸಮಾಜ ಬಂದ ಕೇಸಿಂದ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅನ್ನೋ ಮಾತನ್ನು ಎಚ್ಚರಿಕೆಯನ್ನು ತಮಗೆ ಕೊಡ್ತಾ, ಇವತ್ತೇನ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರಿ, ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಎಲ್ಲರೂ ಹಿಂದೂ ಸಮಾಜದ ಇವತ್ತ ವಿಶೇಷ ಚೇತನರು, ಇವತ್ತು ವಿಶೇಷ ಚೇತನರು ಪಾಪ ನೋಡ್ರಿ, ಅವ್ರ ಮನಸ್ಸಿಗೆ ಎಷ್ಟ್ ರಕ್ತ ಕುದೀತದ. ಅವ್ರು ಇವತ್ತೆಲ್ಲಾ ತಮ್ಮ ತಮ್ಮ ವಾಹನಗಳನ್ನು ತಗೊಂಡ್ ಬಂದಾರ. ಅವರು ನಮ್ದು ಒಂದು ಪಾಲದ ಹಿಂದೂ ಸಮಾಜದಾಗ ಅಂತಂದು ಪ್ರತಿಯೊಂದು ಸಮಾಜದವ್ರು ಇವತ್ತು ಇವ್ರು ಬಂದಿಲ್ಲ ಅನ್ನುವಂಗಿಲ್ಲ. ಇವತ್ತು ನಮ್ಮ ಗೊಲ್ಲರ ಸಮಾಜ ಇರ್ಬೋದು, ಚಿಕ್ಕಲಗಾರ ಸಮಾಜ ಇರ್ಬೋದು, ಇವತ್ತು ಸಣ್ಣ ಸಣ್ಣ ಸಮಾಜ ಏನ್ ಈ ಹಿಂದೂ ಸಮಾಜದ ವಿಭಿನ್ನ ಅಂಗಗಳದಾವು, ಅವೆಲ್ಲಾ ಸಮಾಜಗಳು ಒಕ್ಕಟ್ಟಾಗಿ ಏನು ಪ್ರದರ್ಶನ ಮಾಡಿದ್ವಿ. ಎಲ್ಲರಿಗೂ ನಾನು ತುಂಬಾ ಹೃದಯ ಧನ್ಯವಾದಗಳು. ಯಾಕಂದ್ರೆ ಇವತ್ತ ನಾವು ಜರ್ಕರ್ತ ಸ್ವಾಮೀಜಿಗಳು, ಇವತ್ತು ಬ್ರಾಹ್ಮಣ ಸಮಾಜದ ಮಹಿಳೆಯರು ಇರ್ಬೋದು, ಸ್ವಾಮಿಗಳು ಇರ್ಬೋದು, ಎಲ್ಲಾ ಹಿಂದೂ ಸಮಾಜ. ಯಾಕಪ್ಪ ಅಂತಂದ್ರ ಇವತ್ತ ಎಲ್ಲರಿಗೂ ಎಲ್ಲರೂ ಇವತ್ತು ಬಂದು ನಮ್ಮ ನಾವು ಅದೇವ್ ಇದ್ರ ಅವಾಗ ಏನಾರ ಹಿಂದೂ ಸಮಾಜಕ್ಕೆ ಧಕ್ಕೆ ಆಯ್ತಂದ್ರ ನಾವೆಲ್ಲರೂ ಮೈದಾನದಾಗ ಇಳಿತೀವಿ ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂತ ಎಲ್ಲಾ ಸಮಾಜದ ಹಿರಿಯರಿಗೆ, ಎಲ್ಲಾ ಗಣ್ಯರಿಗೆ, ಎಲ್ಲಾ ತಾಯಂದ್ರಿಗೆ ನಾನು ತುಂಬಾ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಇವತ್ತಿನ ಈ ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳುವ ಮುಖಾಂತರ ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಕಾಡ ಸಿದ್ದೇಶ್ವರ ಅಪ್ಪ ಅವರ ಈ ಬಿಜಾಪುರ ಜಿಲ್ಲೆಗೆ ನಿಷೇಧ ಹೇರಿದ್ದಾರೆ. ಇದನ್ನ ಕೂಲಂಕುಷವಾಗಿ ಪರಿಗಣಿಸಿ ಹಿಂಪಡೆದುಕೊಂಡ್ರ ಆ ಅವ್ರೇನು I A S ಅಂತ ಹೇಳಿ ಆ ಕುರ್ಚಿ ಮೇಲೆ ಕೂತಾರ, ಅದಕ್ಕ I A S ಅನ್ನುವಂತ ಪದಕ್ಕ ಒಂದು ಗೌರವ ಉಳಿತದ. I S ಮತ್ತು I P S ನಮ್ಮ ದೇಶದಲ್ಲಿ ಈ ಆಡಳಿತವನ್ನು ನಡೆಸಬೇಕಾದ್ರೆ ಇವು ಎರಡು ಕಣ್ಣುಗಳಿದ್ದಂಗೆ. ಈ ಎರಡು ಕಣ್ಣುಗಳು ಏನಾದ್ರೂ ಈ ಸಮಾಜಕ್ಕ ಈ ದುಷ್ಟ ರಾಜಕಾರಣಿಗಳ ಮಾತನ್ನು ಕೇಳಿ ತಪ್ಪ ನಿರ್ಧಾರಗಳು ತಗೊಂಡ್ರ ಇದು ಸಮಾಜದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತದ ಅನ್ನೋದು ಅವರೇ ತಿಳ್ಕೊಬೇಕು. ಯಾಕಂದ್ರ ಅವರೆಲ್ಲ I S I P S ಬಹಳ ದೊಡ್ಡ ಮಟ್ಟದಲ್ಲಿ ಓದಿ I S exam ಅನ್ನ ಪಾಸ್ ಆಗಿ ಬಂದಿರ್ತಾರ. ಇವತ್ತ ಹೆಬ್ಬಟ್ರ ಮಾತು ಕೇಳಿ ಹೆಬ್ಬಟ್ ರಾಜಕಾರಣಿಗಳು ತಮ್ಮ ಅನುಕೂಲ ತಮಗೆ ಅನುಕೂಲ ಹೆಂಗ್ ಬರ್ತದ ಹಂಗ ಅವ್ರು ನಡ್ಕೊಂಡು ಹೋಗೋರು. ತಾವೆಲ್ಲ ವಿಚಾರ ಮಾಡ್ಬೇಕಾದಂತವ್ರು. ಅದು ಮಾಡಾಕ್ ಬರ್ತದೋ ಮಾಡಾಕ್ ಬರಂಗಿಲ್ಲ ಅಂತೇಳಿ ತಾವ್ ಅವ್ರಿಗೆ ಕ್ಲಾರಿಫೈ ಮಾಡ್ಬೇಕಾಗಿತ್ತು. ಯಾರೋ ಫೋನ್ ಮಾಡಿ ನಿಮ್ಗೆ ಒತ್ತಡ ಹಾಕಿದ್ರು, ನೀವು ಒತ್ತಡ ಮಾಡಿದ್ರಿ ಹ್ಞೂ ಸಾವ್ ಅಂತೇಳಿ. ನೀವೇ ನಾಲ್ಕ್ ಮಂದಿನ ಏನೋ ಒಂದ್ ಮನವಿ ಕೊಡಾಕತ್ತೀರಿ, ಈ ರಿಪೋರ್ಟ್ನಾಗ ಏನಾಗ್ತೀರಿ, ಪೊಲೀಸ್ ಇಂಟ್ ರಿಪೋರ್ಟ್ ಅಂತೇಳಿ. ಏನಿದೆ ಗುರುಗಳೇ ಇಂಟ್ ರಿಪೋರ್ಟ್ ಒಂದ್ ಸ್ವಲ್ಪ ಯಾ ಇಂಟ್ ಕೊಟ್ಟಾರ, ಏನ್ ಸ್ಟೇಟ್ ಇಂಟ್ ಕೊಟ್ಟಾರೋ ಏನ್ ಸೆಂಟ್ರಲ್ ಇಂಟ್ ಕೊಟ್ಟಾರ, ನಿಮ್ಗ ಆ ಮಾಹಿತಿನ ಬಹಿರಂಗ ಪಡಿಸ್ರಿ. ಅದಕ್ಕೆ ಡೇಟ್ ಇರ್ತದ. ಪೊಲೀಸ್ ಇಲಾಖೆ ಒಳಗ ಪ್ರತಿ ಒಂದಕ್ಕೂ ಪ್ರತಿ ಒಂದು ದಿವಸ ತಾಸಿಗೆ ಒಂದು ಮಾಹಿತಿ ಕಳ್ಸಿರ್ತೀವಿ. ಆ ತಾಸಿಗೆ ಮಾಹಿತಿ ಕಳ್ಸಿದ್ದು ನಮ್ಮ I T ಅಲ್ಲಿ ಇರ್ತದ. ನೀವು I T ಒಳಗ್ ತಿದ್ದಬಹುದು, ಎಲ್ಲಿ ತ ಎಲ್ಲಿ ನೀವು ಸೆಂಡ್ ಮಾಡಿದ್ರೆ ತಿದ್ದಕ್ಕಾಗಿಲ್ಲ, ನಿಮ್ಮ ಇಲ್ಲಿದ್ದಂತಂದ್ರೆ ತಿದ್ದಬಹುದು. ತಾವು ಏನು ತಪ್ಪ ಮಾಹಿತಿ ಅಂದ್ರೆ ಜನರಿಗೆ ಕೊಡ್ತಾ ಇದೀರಿ. ಇವತ್ತೇನ್ ಹೇಳ್ತಾ ಇದೀರಿ, ಪೊಲೀಸ್ ಮಾಹಿತಿ ಪ್ರಕಾರ, ಪೊಲೀಸ್ ಇಂಟ್ ಮಾಹಿತಿ ಪ್ರಕಾರ ಕೆಲವೊಬ್ರು ಭೂಪ್ರು ಬಹಳ ಒಳ್ಳೆ ಒಳ್ಳೆ ಕಮೆಂಟ್ಗಳು ಹಾಕ್ತಾ ಇದಾರೆ. ನಾವೇನ್ರ ನಿಜವಾಗ್ಲೂ ಹಿಂದೂ ಧರ್ಮ ಒಳಗ್ ಹುಟ್ಟಿದ್ರ ಅಂದ್ರ ಈ ಕಮೆಂಟ್ಗಳು ಅಪ್ಪಾಜಿ ಅವರ ಬಗ್ಗೆ ಕಮೆಂಟ್ಗಳನ್ನ ಹಾಕುದು ಮೊದಲು ಬಂದ್ ಮಾಡ್ರಿ. ನೀವು ಎಟ್ಟ ಸತ್ಯ ಹರಿಶ್ಚಂದ್ರ ಮಕ್ಕಳದಿರೋ ಎಲ್ಲರಿಗೂ ಗೊತ್ತದ.
ಆ ಒಬ್ಬ ಹಲಕಟ್ ಸ್ವಾಮಿ ಎಲ್ಲರಿಗೂ ಹೇಳ್ತಾ ಇಲ್ಲ, ಅಪ್ಪ ಅವ್ರು ಹೇಳಿದ್ದು ಅವರಿಗೆ, ನಾನು ಹೇಳ್ತಾ ಇರೋದು ಅವರಿಗೆ. ಯಾವ ಒಬ್ಬ ಹಲಕಟ್ಟ ಸ್ವಾಮಿ ನಮ್ಮ ಹಿಂದೂ ದೇವರುಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನ. ಆ ಅವನೇನ್ ಹೇಳ್ತಾನ, ಪಾರ್ವತಿ ಬಗ್ಗೆ ಕೀಳಾಗಿ ಮಾತಾಡ್ತಾನ. ಅವನಿಗೆ ಇಬ್ರು ಯಾವ ಇವ ಆದಾಗ ಅವ ಅಂತ ಹೇಳಿ ಏನ್ ಅವ ಮಾತಾಡ್ತಾನ, ಅದನ್ನ ಮಾತಾಡಕ್ ನಮಗೂ ನಾಚಿಕೆ ಬರ್ತದ. ನಮ್ಮ ದೇವರುಗಳ ಬಗ್ಗೆ ಇಂಥ ಹಗರವಾಗಿ ಮಾತಾಡುವಂತ ಚುತ್ಯಾ ಸ್ವಾಮಿಗೆ ಏನೈತಲ್ಲ, ಆ ಚುತ್ಯಾ ಸ್ವಾಮಿಗಳ ಮಾತು ನಿಮ್ಗೆ ಯಾರಿಗೂ ಕೇಳಿಸ್ಲಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ, ಎಲ್ಲಾ ಜಿಲ್ಲಾ ನಮ್ಮ ಸಚಿವರುಗಳಲ್ಲಿ, ಎಲ್ಲಾ ಶಾಸಕರಲ್ಲಿ ಯಾರಿಗೂ ತಿಳಿಲಿಲ್ವಾ ಇದು? ನೀವು ಹಿಂದೂಗಳೇ, ನೀವು ನಿಜವಾದ ಲಿಂಗಾಯತರು ನೀವು. ನಾವು ಬೇರೆ ಬೇರೆ ಜಾತಿಯಿಂದ ಸಮುದಾಯ ಬೇರೆ, ನಾವು ಎಸ್ ಸಿ ಸಮುದಾಯದಿಂದ ಬಂದವರು. ಇದ್ರ ಬಗ್ಗೆ ನೀವು ಅರಿವು ಮೂಡಿಸ್ಬೇಕಾಗಿತ್ತು ನಮ್ಮಂತವ್ರಿಗೆ. ಇದು ಮಾಡ್ತಾ ಇರೋದು ತಪ್ಪದ, ಅದನ್ನ ನಿಲ್ಲಿಸ್ರಿ ಅಂತೇಳಿ. ಒಬ್ಬ ಏನ್ ಹೇಳ್ತಾನ, ಮಟನ್ ತಿಂದ ಮಟನ್ ತಿನ್ನಾಕ ಹೋಗಿರತ್ತಾನ, ಒಬ್ಬ ದಾರು ಕುಡಿಯಾಕ ಹೋಗಿರತ್ತಾನ, ಇನ್ನೊಬ್ಬ ಎಲ್ಲಿ ಹೋಲ್ಸಿದಾನಂದ್ರ ರಂಡಿ ಹೋಲ್ಸಿದಾನೆ. ರಂಡಿ ಅನ್ನೋ ಪದ ನಿಮಗ್ ಗೊತ್ತಿರ್ಲಿ. ಅವಳು ಇವಳು ಹೋಗೋಣ ಅವಳು ಬೇಕಂತಂದ್ರ ಅದು ಆ ಪದ ಅಂತ ಬಳಸಿದವರಿಗೆ, ಅಂತ ಮೂರ್ಖ ಸ್ವಾಮಿಗಳಿಗೆ ತಾವು ಏನೂ ಮಾಡ್ಲಿಲ್ಲ, ಯಾವ ನಿರ್ಬಂಧನೂ ಆಗ್ಲಿಲ್ಲ, ಯಾವ್ರ ಮೇಲೆ ಯಾವ ಕೇಸ್ಗಳು ದಾಖಲಾಗ್ಲಿಲ್ಲ. ಸ್ವಾಭಾವಿಕವಾಗಿ ನಾವು ಉತ್ತರ Karnataka ದ ಮಂದಿ, Vijayapura ಅಂದ್ರ ಬಿಜಾಪುರ ಫೇಮಸ್, ತಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಏನಪ್ಪಾ ಅಂದ್ರ ಅಪ್ಪ ಅವರು ಸ್ವತಃ ಅವ್ರ ಮಕ್ಳಿಗೆ ಹೆಂಗ್ ಬುದ್ಧಿ ಮಾತು ಹೇಳ್ತೀನೋ ಅವ್ರು ಏನ್ ಹೇಳಿದಾರ, ಆ ಮಕ್ಳಿಗೆ ಯಾರ ಹೇಳ್ಬೇಕಂದ್ರ ನಾ ಎಲ್ಲರಿಗೂ ಮುಂದ್ ಕರೆಸಿ ನಾನೇ ಹೇಳ್ಬೇಕು, ನಾ ಹೇಳ್ದೆ ಇದ್ರ ಆ ಸುಳಿ ಮಕ್ಳಿಗೆ ಬ್ಯಾರೆದವ್ರು ಹೇಳಕ್ ಸಾಧ್ಯ ಇಲ್ಲ ಅಂತ ಹೇಳ್ಯಾರ. ಇದು ಇಷ್ಟೇ ಬಿಟ್ರ, ಇದನ್ನ ಬಿಟ್ರ ಏನ್ ಅಬ್ಬಾ ಏನ್ ಜಗತ್ತನ್ನ ಮುಳುಗಿಸಿವ್ರಗತ್ಲೆ ನೀವು ಅದನ್ನ ಪ್ರಚಾರ ಮಾಡಿದ್ದೆ ಮಾಡಿದ್ದು. ಹಿಂದೆಲ್ಲಾ ಮಾತಾಡಿದ್ ಬಿಟ್ರು, ಮುಂದೆಲ್ಲಾ ಮಾತಾಡಿದ್ ಬಿಟ್ರು. ಎಷ್ಟ್ ಬೇಕಾಗಿತ್ತು ಇವ್ರಿಗೆ ಅಪಪ್ರಚಾರ ಮಾಡಕ್ ಕಟ್ ಕಟ್ ಮಾಡಿ ಅದನ್ನೇ ಬಿಟ್ರು. ಏನ್ ಮಾಡೋದ್ರಿಂದ ನಾನು ಮಾನ್ಯ ಎಲ್ಲಾ ಈ ಜಿಲ್ಲಾಧಿಕಾರಿಗಳಿಗೆ ಹಾಗೂ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡಕ್ ಬಯಸ್ತೀನಿ. ರಾಜಕಾರಣ ಮಾಡ್ಬೇಕು, ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ರಿ, ಅದು ನಿಮ್ ನಿಮ್ ತಿಂಡಿ ಇರ್ತದ. ರಾಜಕಾರಣ ಒಳಗೆ ಯಾರು ಗೆಲ್ಬೇಕು ಯಾರು ಸೋಲ್ಬೇಕು ಜನ ನಿರ್ಧಾರ ಮಾಡ್ತಾರ, ಅದ್ರ ಮೇಲೆ ನಾವು ರಾಜಕಾರಣ ಮಾಡ್ತೀವಿ. ಬಟ್ ಇದು ಧರ್ಮಕ್ ಬಂದಾಗ ಅಟ್ಲೀಸ್ಟ್ ತಾವು ಪ್ರಬುದ್ಧರಾಗಿ ಇದು ತಾವು ಮಾಡ್ತಾ ಇರೋದು ಸರಿನೋ ತಪ್ಪು ಅನ್ನೋಂತ ಒಂದು ಕಲ್ಪನೆಯನ್ನು ಇಟ್ಕೊಂಡು ಮುಂದಿನ ನಿರ್ಧಾರ ತಗೋಬೇಕು. ಇದು ಏನ ನಿರ್ಬಂಧ ಹೇರಿದಿರಿ, ಇದು ಇವತ್ತಿಲ್ಲ ನಾಳೆ ನಾವು ಕಾನೂನು ಹೋರಾಟ ನಾವು ನಾವು ಗೆಲ್ಲೇ ಗೆಲ್ತೀವಿ, ಅದು ಎರಡನೇ ಮಾತಿಲ್ಲ. ಬಟ್ ನಾವು ಕಾನೂನಿಂದ ಗೆದ್ದು ನಾವು ಪ್ರವೇಶ ಮಾಡಿದೀವಿ ಅಂದ್ರ ಮುಂದ್ ಬರೋ ದಿವಸಗಳಲ್ಲಿ ನಿಮ್ಮ ಮರ್ಯಾದೆ ಒಂದು ನಯಾ ಪೈಸಾಗ ಹರಾಜಾಗ ಹೋಗ್ತದ. ಸೊ ದಯಮಾಡಿ ಈ ಏನ್ ನಿರ್ಬಂಧ ಹೇರಾಕ್ ಹಚ್ಚಿದ್ರಿ ಇದನ್ನ ತೆರವುಗೊಳಿಸ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಆಲ್ರೆಡಿ ಅವ್ರಿಗೆ ಅವ್ರ ಗಮನಕ್ಕೆಲ್ಲ ಐತಿ. ಬಟ್ ರಾಜಕಾರಣಿಗಳ ಪರಿಸ್ಥಿತಿ ಇವತ್ತು ನೌಕರಸ್ಥರ ಪರಿಸ್ಥಿತಿ ಏನಾಗ್ಯದ ಅಂದ್ರ ಅವ್ರು ಯಾವ್ದೋ ಒಂದು ಒತ್ತಡಕ್ ಮಾಡದೆ ಇದು ಮಾಡಿರ್ತಾರ. ನೂರಕ್ ನೂರ್ ಸತ್ಯ ಇದು ಅವ್ರು ಒತ್ತಡಕ್ ಮಾಡದೆ ಮಾಡ್ಯಾರ. ಒಳ್ಳೆ ತಗೊಂಡ್ರೆ ಎಲ್ಲಪ್ಪ ನನ್ನ I S ಅನ್ನು ಪದಕ್ಕ ಧಕ್ಕೆ ಬರ್ತದ ಅಂತೇಳಿ ಅವ್ರು ವಿಚಾರ ಮಾಡತ್ತಿರ್ಬೇಕು. ನೀವು ಅಪ್ಪಾಜಿಯವರ ಒಬ್ರು ಶಿಷ್ಯರಾಗಿ ನಾವು ವಿನಂತಿ ಮಾಡ್ಕೊತಾ ಇದೀವಿ. ನಾವ್ ಅಷ್ಟೇ ಅಲ್ಲ, ನೀವು ಅವ್ರ ಶಿಷ್ಯರೇ. ನೀವು ಮಾಡದಂತ ಆದೇಶನ ಹಿಂಪಡ್ಕೊಂಡ್ರೆ ಎಲ್ಲಾ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳಾಗಿರ್ಬೋದು, ಹಿಂದೂ ಸಮಾಜ ಆಗಿರ್ಬೋದು.
ಕಾಡಸಿದ್ದೇಶ್ವರ ಸ್ವಾಮಿಗಳ Vijayapura ಕ್ಕೆ ಆಗಮಿಸಲು ನಿಷೇಧವನ್ನ ಹೇರಿದ ಜಿಲ್ಲಾಡಳಿತಕ್ಕೆ, ಈ ಹೋರಾಟದ ವೇದಿಕೆ ಮೇಲೆ ಉಪಸ್ಥಿತರಿರುವ, ನಿರಂತರ ಹೋರಾಟ ಮಾಡ್ತಾ ಬಂದಿರುವ ಉಮೇಶ್ ಅಣ್ಣ ವಂದಾಲ್ ಅವರೇ, ಶಿವು ಬೋಯಾರವರೇ, ಹಾಗೂ ನಮ್ಮ ಪಕ್ಷದ ಹಿರಿಯರಾದಂತಹ ಶ್ರೀಯುತ ಚಂದ್ರಶೇಖರ್ ಕೌಡಿಗೆಯವರವರೇ, ರವಿ ಲೋಣಿಯರವರೇ, ಹಾಗೂ ಅವರಿವರೆನ್ನದೇ ಎಲ್ಲ ನಮ್ಮ ಅಕ್ಕ ತಂಗಿಂದಿರೇ, ಅಣ್ಣ ತಮ್ಮಂದಿರೇ ಮತ್ತು ಇಲ್ಲಿ ನಡೆದಂತ ಎಲ್ಲ ಹಿತೈಷಿಗಳೇ, ಒಂದು ಜಿಲ್ಲಾಡಳಿತಕ್ಕೆ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಕಿವಿ ಮಾತನ್ನ ಹೇಳಕ್ ಬಯಸ್ತೀನಿ ನಾನು ಇವತ್ತು. ಯಾಕಂದ್ರೆ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಜಿ- ಏನೋ I S ಮತ್ತು I P S ಅಧಿಕಾರಿಗಳ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಸಾಕಷ್ಟು ಉದಾಹರಣೆಗಳಿದ್ರು ಸಹಿತ ಇವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ಸಚಿವರ ಒತ್ತಡಕ್ಕೆ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಮಣಿದು ಇವತ್ತು ಈ ನಿರ್ಬಂಧ ಹೇರುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮೊನ್ನೆ ಮೊನ್ನೆನೆ ಇನ್ನೂ ಆರಿಲ್ಲ, ಹನ್ನೊಂದು ಜನ ಬೆಂಗಳೂರಿನಲ್ಲಿ ಕಾಲ್ ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನ ಮರಣ ಹೊಂದಿದಾದ ನಂತರ ಅಲ್ಲಿದ್ದಂತ ಬಿ ದಯಾನಂದ್ ಅನ್ನುವಂತ ಬೆಂಗಳೂರಿನಲ್ಲಿದ್ದಂತ ಆಯುಕ್ತರು ಒಂದು ದಿನ ರಜೆ ತಗೊಳ್ಳದೆ ಸರ್ಕಾರದ ಸೇವೆ ಮಾಡ್ತಾ ಇದ್ದಂತ I P S officer ಅನ್ನ ಕೊನೆಗೆ ಮನಿ ಕಳಿಸುವಂತ ವ್ಯವಸ್ಥೆ ಈ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಅದಕ್ಕಾಗಿ ನಾ ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ಇದನ್ನೂ ಸ್ವಲ್ಪ ತಾವು ಲಕ್ಷ್ಯದಲ್ಲಿ ಇಟ್ಕೋಬೇಕು ಅಂತ. ರಾಜಕೀಯ ಒತ್ತಡಕ್ಕೆ ಏನಾದ್ರೂ ತಾವು ಮಣಿದು ಈ ಆದೇಶ ಹೊರಡಿಸಿದ್ದೇ ಆಗಿದ್ರೆ ದಯವಿಟ್ಟು ಅದನ್ನ ಹಿಂತೆಗೆದುಕೊಳ್ಳುವಂತ ವ್ಯವಸ್ಥೆ ಮಾಡ್ರಿ. ಇನ್ನೂ ಒಂದು ನಾನು ನೆನಪು ಮಾಡ್ತೇನೆ, ಬಿ ದಯಾನಂದ ಆಯುಕ್ತರು ಇದೇ Vijayapura ದಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆರಡು ತೊಂಬತ್ನಾಲ್ಕನೇ ಅವಧಿಯಲ್ಲಿ ಮೊಟ್ಟ ಮೊದಲ ಪ್ರೊಫೆಷನರಿ ಮುಗಿಸಿದಾದ ನಂತರ ತಮ್ಮ I P S ಹುದ್ದೆ ಈ Vijayapura ಜಿಲ್ಲೆ ಎಸ್ ಪಿ ಆಗಿ ಕೆಲಸ ಮಾಡಿದ್ದಾರೆ. ಅವ್ರು ಬಹಳ ಹತ್ರದಿಂದ ನೋಡಿದಂತವ್ರು. ಅಂತ ಪ್ರಾಮಾಣಿಕ ಅಧಿಕಾರಿಯನ್ನ ಇವತ್ತು ಸಸ್ಪೆಂಡ್ ಮಾಡಿದಂತ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ತಮ್ಮ ಭವಿಷ್ಯಕ್ಕಾದ್ರೂ ಸಹಿತ ನಾನು ಜಿಲ್ಲಾಧಿ ಜಿಲ್ಲಾಧಿಕಾರಿಗಳಿಗೆ ಹೇಳಕ್ ಬಯಸ್ತೇನೆ. ಇದಷ್ಟೇ ಅಲ್ಲದೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ನಮ್ಮ ಸಂವಿಧಾನದ ದೇಗುಲ ಅಂತ ಹೇಳ್ತೀವಿ ನಾವು ಇವತ್ತಿನ ವಿಧಾನಸೌಧವನ್ನ, ಆ ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದಂತವ್ರಿಗೆ ಏನು ಮಾಡ್ಲಿಲ್ಲ ಇವರು. ಪಾಕಿಸ್ತಾನ ಪರವಾಗಿ ಘೋಷಣೆ ಮಾಡಿದಂತವ್ರಿಗೆ ಏನು ಮಾಡದಿದ್ದಂತವ್ರು ಗ್ರಾಮ್ಯ ಭಾಷೆದಲ್ಲಿ ಒಂದೇನೋ ಶಬ್ದವನ್ನ ಹೇಳಿದಂತ ನಮ್ಮ ಶ್ರೀಗಳಿಗೆ Vijayapura ಕ್ಕೆ ಆಗಮಿಸಲು ನೀವು ನಿಷೇಧ ಹೇರ್ತಿರಲ್ಲ ಜಿಲ್ಲಾಧಿಕಾರಿಗಳೇ, ದಯವಿಟ್ಟು ಇದನ್ನು ವಾಪಸ್ ತಗೊಳ್ಳಿ. ಇದನ್ನ ನಾನು ಬಹಳ ವಿನಂತಿ ತಮಗೆ ಮಾಡ್ತೇನೆ, ತಮ್ಮ ಭವಿಷ್ಯಕ್ಕೆ ಇದು ಸರಿಯಲ್ಲ. ಇದೇ ರೀತಿ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಸಹಿತ ಪೊಲೀಸ್ ಸ್ಟೇಷನ್ ಸುಟ್ರು, ಅಲ್ಲಿದ್ದಂತ ಪೊಲೀಸ್ ವಾಹನಗಳನ್ನ ಸುಟ್ರು. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಆಯುಕ್ತರ ವಾಹನದ ಮೇಲೆ ನಿಂತು ಭಾಷಣ ಮಾಡುವಂತ ವ್ಯಕ್ತಿಗಳಿಗೆ ತಾವು ಕಾನೂನನ್ನ ಯಾವುದೋ ಕಾನೂನು ಹುಡುಕಾಡೋರಲ್ಲ, ಕೇಸುಗಳನ್ನ ನಿಷೇಧ ಮಾಡ್ತೀರಿ. ಅಂತದೇನಾದ್ರೂ ನಮ್ಮ ಶ್ರೀಗಳೇನಾದ್ರು ತಪ್ಪು ಮಾಡಿದಾರ? ಈ ಹಿಂದೂ ಸಮಾಜವನ್ನ ಒಡೆಯಲು ಯಾವ ಮೊಘಲರಿಂದ ಆಗ್ಲಿಲ್ಲ, ಯಾವ ಡಚ್ ರಿಂದ ಆಗ್ಲಿಲ್ಲ, ಯಾವ ಬ್ರಿಟಿಷರಿಂದ ಆಗ್ಲಿಲ್ಲ, ಯಾರಿಂದ ಆಗದಂತ ಈ ಸಮಾಜವನ್ನ ಒಡೆಯಲು ಈ ಕಾಂಗ್ರೆಸ್ ಸರ್ಕಾರದಿಂದ ಏನ್ ಸಾಧ್ಯತೆ ಆಗಕ್ಕೆ?
ನಮ್ಗೆ ಇನ್ನೂ ಗೊತ್ತಿರ್ಲಿ, ಈ ಚಟುವಟಿಕೆ, ಈ ಹಿಂದುತ್ವವನ್ನ ಭಾರತ ದೇಶದಲ್ಲಿ ಒಡೆದಾಳುವಂತ ನೀತಿ ಇದು ಭಾರತ ದೇಶದಲ್ಲಿ ಇದ್ದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೈಕಮಾಂಡ್ ಯಾವ್ದು ಡೂಪ್ಲಿಕೇಟ್ ಗಾಂಧಿ ಮನೆತನದಲ್ಲಿದ್ದಂತ ಗಾಂಧಿ ಸಮಾಜಕ್ಕೆ ಸಲಹೆ ಕೊಡ್ತಕ್ಕಂಥವ್ರು ಈ ಭಾರತ ದೇಶದ ಇನ್ನೊಂದ್ಸರಿ ಆಳ್ಬೇಕನ್ನುವಂತ ಹೊರದೇಶದವರು. ಇದು ಇಂಟರ್ನ್ಯಾಷನಲ್ ಎಫೆಕ್ಟ್, ಇದು ಇದು ಇಂಟರ್ನ್ಯಾಷನಲ್ ಇಶ್ಯೂ ಇದು. ಅದಕ್ಕಾಗಿ ಈ ಭಾರತ ದೇಶದಲ್ಲಿ ಹಿಂದೂಗಳನ್ನ ಒಡೆದಾಳಿದ್ರೆ ಮುಂದಿನ ದಿವಸದಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯವಾಳ ಆಗ್ತದೆ ಅನ್ನುವಂತ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ರಾಜಕೀಯ ಕುತಂತ್ರಗಳು ಹಿಡ್ಕೊಂಡು ತಮ್ಮ ತಮ್ಮ ಅಧಿಕಾರ ಬೇಳೆ ಬೇಯಿಸುವ ಸಲುವಾಗಿ ಈ ಹಿಂದೂ ಧರ್ಮವನ್ನ ಒಡೆದಾಳ್ತಾ ಇದ್ದಾರೆ. ನಾನು ಯಾರೋ ಒಬ್ರು ಯಾರೋ ಸ್ವಾಮಿಗಳು ಮಾತಾಡ್ತಾರಲ್ಲ, ಜೂಲಿ ಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು, ಆ ಸ್ವಾಮಿಗಳಿಗೆ ಆ ಸ್ವಾಮಿಗಳಿಗೆ ಆ ಸ್ವಾಮಿಗಳಿಗೆ ನಾನು ಯಾಕೆ ಹೇಳೋದಂದ್ರೆ ಸನಾತನ ಧರ್ಮದ ಕ್ಯಾವಿ ಹಾಕೊಂಡಿದ್ದಕ್ಕೆ ಅವ್ರನ್ನ ಸ್ವಾಮಿಗಳು ಅಂತ ಹೇಳಕ್ ಬಯಸ್ತೀನಿ. ಇವತ್ತೇ ಅವರನ್ನ ಸನಾತನ ಧರ್ಮದ ಏನು ಕ್ಯಾವಿ ಬಟ್ಟೆ ಹಾಕೊಂಡಿದ್ದಕ್ಕೆ ಆ ಸ್ವಾಮಿಗಳಂತ ಶಬ್ದ ಬಳಸ್ತೀನಿ. ಇಲ್ಲ ಅಂದ್ರೆ ಇವತ್ತೇ ಅವ್ರೇನಾರು ಆ ಸನಾತನ ಧರ್ಮದ ಕ್ಯಾವಿಯನ್ನು ಬಿಚ್ಚಿ ಏನಾದ್ರು ರೋಡಿಗೆ ಬಂದು ಇಂಥ ಸ್ಟೇಟ್ಮೆಂಟ್ ಕೊಡ್ಲಿ, ಅವನನ್ನ ಹುಚ್ಚನಾಯಿ ಹೊಡೆದಂಗ್ ಹೊಡೆಯುವಂತ ಹಿಂದೂಗಳ ಹುಡ್ತಾರ ಅನ್ನುವಂಥದ್ದನ್ನ ಈ ಮಾತನ್ನ ನಾನು ಹೇಳಕ್ ಬಯಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಪರಮ ಪೂಜ್ಯ ಕಾಡ ಸಿದ್ದೇಶ್ವರ ಶ್ರೀಗಳಿಗೆ, ಸನಾತನ ಧರ್ಮಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂತರಿಗೆ, ಬಸವಣ್ಣನವರಿಗೆ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.